ಬಾಳಾಪುರ ಗ್ರಾಮದ ಮಂಜುನಾಯಕ್ ಅವರಿಗೆ 625ಕ್ಕೆ 605 ಅಂಕಗಳನ್ನು ಗಳಿಸಿದ್ದಾರೆ. ನಿವೇದಿತಾ 625ಕ್ಕೆ 603 ಅಂಕಗಳನ್ನು ಗಳಿಸಿ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಬಾಳಾಪುರ ರೇಣುಕಾ ನಾಯಕ್ ಸನ್ಮಾನ ಮಾಡಿ ಗ್ರಾಮಸ್ಥರೆಲ್ಲರೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳ ತಂದೆ ತಾಯಿ ಶಿವಣ್ಣ, ಜಯಲಕ್ಷ್ಮಿ, ನಾಗರಾಜ ನಾಯಕ್, ತುಳಸಿಬಾಯಿ, ಯುವ ಮುಖಂಡರಾದ ರೇಣುಕಾ ನಾಯಕ್, ಕರೇಗೌಡ, ರಂಗನಾಥ್, ಮೋಹನ್ ನಾಯಕ್ ಹಾಗೂ ಗ್ರಾಮಸ್ಥರು, ಮಕ್ಕಳು ಭಾಗವಹಿಸಿದ್ದರು.
ನನ್ನ ಹೆಸರು ನಿವೇದಿತಾ ಅಂತ. ನಾನು ಬುಕ್ಕಾಪಟ್ನ ಆಕ್ಸ್ಫರ್ಡ್ ಸ್ಕೂಲಲ್ಲಿ ಓದಿದೆ. ನಮ್ಮೂರು ಬಂದು ಬಾಳಾಪುರ, ಬುಕ್ಕಾಪಟ್ನ ಪಕ್ಕನೇ. ನಾನು 603 ಮಾರ್ಕ್ಸ್ ತೆಗಿಬೇಕು ಅಂದ್ರೆ ನಮ್ಮ ಸ್ಕೂಲಿನ ಶ್ರಮ, ಮ್ಯಾನೇಜ್ಮೆಂಟ್ ಮತ್ತೆ ನನ್ನ ತಂದೆ ತಾಯಿ ಶ್ರಮನೂ ಇದೆ. ಅದಕ್ಕೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮಗೆ ಬೆಳಗ್ಗೆ 6 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆದ್ರೆ ಸಂಜೆ 6 ಗಂಟೆಗೆ ಮುಗೀತಿತ್ತು. ನಾನು ಎಲ್ಲೂ ಟ್ಯೂಷನ್ ಹೋಗ್ತಿರ್ಲಿಲ್ಲ, ಸ್ಕೂಲಲ್ಲೇ ಟ್ಯೂಷನ್ ಮಾಡ್ತಿದ್ರು. ಮತ್ತೆ ನಮ್ಮ ಟೀಚರ್ಸ್ ಎಲ್ಲ ಅರ್ಥ ಆಗ್ದಿಲ್ದಿರೋ ಟಾಪಿಕ್ಸ್ನೆಲ್ಲ ಅರ್ಥ ಮಾಡಿಸಿದ್ದಾರೆ ಚೆನ್ನಾಗಿ. ಅವ್ರ ಶ್ರಮನೂ ತುಂಬ ಇದೆ. ಅದಕ್ಕೆ ಅವ್ರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ.
ಮಂಜುನಾಯಕ್ ಅಂತ. ನಾನು ಓದಿದ್ದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಭುವನಹಳ್ಳಿ, 77 ಶಿರಾ. ಇದು ಕ್ರೈಸ್ ಅಂಡರ್ನಲ್ಲಿ ಬರುತ್ತೆ. ಬಹಳ ಖುಷಿ ಆಗುತ್ತೆ, ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು ಮೊರಾರ್ಜಿ ದೇಸಾಯಿಯಲ್ಲಿ ಓದಿದ್ದೆ ಅಂತ. ಯಾಕಂದ್ರೆ ಬಹಳ ಅಲ್ಲಿನ ಸ್ಟಾಫ್, ಅಲ್ಲಿನ ಟೀಚರ್ಸ್, ಮ್ಯಾನೇಜ್ಮೆಂಟ್ ಸ್ವಂತ ಮಕ್ಕಳ ತರ ನೋಡ್ಕೊಂಡವ್ರು ಅವರು. ಇಷ್ಟು ಮಾರ್ಕ್ಸ್ ತೆಗೆಯೋದಕ್ಕೆ ಅವ್ರ ಶ್ರಮನೂ ಇದೆ. ಮತ್ತೆ ನಮ್ಮ ಅತ್ತೆ ಮಾವ ಬಹಳ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ತಂದೆ ತಾಯಿ. ಹಾಗೆ ನಾನು ಇಲ್ಲಿ ಇದಕ್ಕಿಂತ ಮುಂಚೆ ಬಾಳಾಪುರದಲ್ಲಿ ಇದ್ದಿದ್ದು ನಾನು. ಅಲ್ಲೂ ಕೂಡ ಬಹಳ ಸಪೋರ್ಟ್ ಮಾಡಿದ್ದಾರೆ ನನಗೆ. ನಮಗೆ ಬೆಳಿಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಆಗೋದು, ರಾತ್ರಿ 11 ಗಂಟೆಗೆ ಎಂಡ್ ಆಗೋದು. ಡೈಲಿ ಸ್ಪೆಷಲ್ ಕ್ಲಾಸಸ್ ಇರೋದು. ಯಾವುದೇ ತರದ ಟ್ಯೂಷನ್ ಇರಲಿಲ್ಲ ಅಂದ್ರೂ ನಮಗೆ ಅವರೇ 24x7 guide ಮಾಡೋರು ಟೀಚರ್ಸೇ. ಬಹಳ ಖುಷಿ ಆಗುತ್ತೆ ಅಂತ ಹೇಳ್ತೀನಿ.
ನಿಮ್ಮ ಮಗಳು 90% ತೆಗ್ದಿದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತೈತೆ ಸರ್. ಅವಳು ಶ್ರಮ ಚೆನ್ನಾಗ್ ಪಟ್ಟವಳೆ. 3 ಗಂಟೆ 4 ಗಂಟೆಗೆಲ್ಲ ಎದ್ದಳೋಳು, ಚೆನ್ನಾಗ್ ಓದ್ಕೊಳೋಳು. ಅವ್ರ ಟೀಚರ್ಸ್ ಶ್ರಮನೂ ಐತೆ ಅದ್ರಲ್ಲಿ. 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ, ತಿರ್ಗಾ ಸಾಯಂಕಾಲ 6 ಗಂಟೆಗೆ ಬಿಡ್ತಿದ್ದ ಅವ್ರನ್ನ. ಮನೆಗೂ 3 ಗಂಟೆಯಿಂದ ತಿರ್ಗಾ 11 ಗಂಟೆವರೆಗೂ ಓದೋಳು. ಸಂಜೆ ಕ್ಲಾಸಿಂದ ಬಂದ ತಕ್ಷಣ ಕುತ್ಕೊಂಡ್ರೆ ಇನ್ ಸಂಜೆ 6 11:30ವರೆಗೂ ಓದೋಳು. ತಿರ್ಗಾ ಬೆಳಗಿನ ಜಾವ 3:30 4 ಗಂಟೆಗೆಲ್ಲ ಎದ್ದು 6 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗೋವರೆಗೂ ಅವಳು ಓದ್ತಲೇ ಇರೋಳು. ಚೆನ್ನಾಗ್ ಕಷ್ಟ ಬಿದ್ದವಳು ಅವಳು.
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಈಗ?
ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ. ಆದ್ರೆ ಆದಷ್ಟು ಕಷ್ಟಪಟ್ಟಿದ್ದಾನೆ ಅವರು, ಓದಿದ್ದಾರೆ, ನಾವು ಕಷ್ಟಪಟ್ಟು ಓದಿಸಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದು ನಮ್ಮ ಬಾಳಾಪುರದಂದ ಹೆಸರಲ್ಲಿ ನಾವು ಒಂದು ಇದನ್ನ ಮಾಡಿದ್ವಿ. ಬಾರಿ ತುಂಬಾ ತುಂಬಾ ಖುಷಿ ಆಗುತ್ತೆ.
ಮಗಳು 90% ತೆಗ್ದಿದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಯಜಮಾನ್ರೆ?
ತುಂಬಾ ಖುಷಿ ಆಗ್ತಾ ಐತೆ ಸರ್ ತಂಗಿ ಅಂತ. ಬಹಳ ಶ್ರಮ ಪಟ್ಟು ಓದಿಸ್ತಾ ಇದ್ದೀವಿ, ನಾವು ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ. ಮಾಸ್ಟ್ರದ್ದು ಶ್ರಮ ಚೆನ್ನಾಗೈತೆ. ರಾತ್ರಿ ಎಲ್ಲ ಓದೋದು, ಬೆಳಗಿನ ಜಾವ 3 ಗಂಟೆಗೆ ಎದ್ದೇಳೋದು, ಏನು ಕೆಲಸ ಮಾಡಿಸ್ದಂಗೆ ನಾವು ಓದಿ ನಾವು ತುಂಬಾ ಶ್ರಮ ಪಟ್ಟು ಓದಿಸ್ತಾ ಇದ್ದೀವಿ. ಚೆನ್ನಾಗೇ ಓದೈತೆ.
ನಮಸ್ಕಾರ. ನಮ್ಮ ಬುಕ್ಕಾಪಟ್ಟಣ ಹೋಬಳಿ ಬಳಪುರ ಗ್ರಾಮದ ಮಂಜು ನಾಯ್ಕ ಹಾಗೂ ನಿವೇದಿತರವರು ಉತ್ತಮ ಸಾಧನೆ ಗೈದಿದ್ದಾರೆ. ಮಂಜು ನಾಯ್ಕರವರು 625ಕ್ಕೆ 605 ಮಾರ್ಕ್ಸ್ ತಗೊಂಡಿದ್ದಾರೆ ಹಾಗೂ ನಿವೇದಿತಾ 625ಕ್ಕೆ 603 ಮಾರ್ಕ್ಸ್ ತಗೊಂಡಿದ್ದಾರೆ. ಇವರು ನಮ್ಮ ಬಳಪುರ ಗ್ರಾಮದಲ್ಲೇ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಉತ್ತಮ ಅಂಕಗಳನ್ನು ಒಳ್ಳೆ ಸಾಧನೆಯನ್ನ ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ರೈತರ ಮಕ್ಕಳುಗಳು ಸಾಧನೆ ಮಾಡಿದ್ರೆ ಅಂದ್ರೆ ತುಂಬಾ ಹೆಮ್ಮೆಯ ವಿಚಾರ. ಇದು ನಮ್ಮ ಬಳಪುರ ಗ್ರಾಮಕ್ಕೆ ಒಂದು ಹೆಮ್ಮೆಯ ವಿಚಾರ ಆಗಿದೆ. ಅದೇ ರೀತಿಯಲ್ಲಿ ಇವರ ಮುಂದಿನ ಶಿಕ್ಷಣ ಜೀವನ ತುಂಬಾ ಚೆನ್ನಾಗಿರ್ಲಿ. ಅವ್ರಿಗೆ ತಾಯಿ ತಂದೆಗಳಿಗೆ ತುಂಬಾ ಧನ್ಯವಾದಗಳು. ಹಾಗೆ ಅವ್ರಿಗೆ ನಾನು ಪೋಷಕರಿಗೆ ಏನೊಂದು ಮನವಿ ಮಾಡೋದಂತಂದ್ರೆ, ಅವ್ರಿಗೆ ಏನೇ ಶ್ರಮ ಇರ್ಲಿ, ಅವ್ರು ಎಷ್ಟೇ ಕಷ್ಟ ಇರ್ಲಿ, ಮುಂದಿನ ಅವರ ಶಿಕ್ಷಣನ ಮುಂದಿನ ಶಿಕ್ಷಣನ ಉತ್ತಮವಾಗಿ ಸಾಧನೆಗೆ ಅವರು ಸಪೋರ್ಟ್ ಮಾಡ್ಲಿ ಅಂತ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಕೇಳ್ಕೊಂತೀನಿ. ಹಾಗೆ ಈ ಮಕ್ಕಳಿಗೆ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಅವ್ರಿಗೆ ಒಳ್ಳೆ ಹಾರೈಸ್ತೇನೆ. ಮುಂದೆ ಇದೇ ರೀತಿಯಲ್ಲಿ ಓದ್ಕೊಂಡು ಹೋಗ್ಲಿ, ಚೆನ್ನಾಗಿ ಅವ್ರ ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಬಿಟ್ಟು ನಾನು ಈ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ.